Shri SharadaDevi Jeevana Ganga ಅಧ್ಯಾಯ-21ರ ಉಳಿದ ಭಾಗ. ಹಳ್ಳಿಯ ಪರಿಸರದಲ್ಲಿ ಸಂಸಾರ ದುಃಖಮಯವಾಗುವುದಕ್ಕೆ, ಸಮಾಜ ಸಂಕಟಮಯವಾಗುವುದಕ್ಕೆ ಮೂಲ ಕಾರಣ ಯಾವುದು? ಭೇದ ಬುದ್ಧಿ. ಭೇದ ಬುದ್ಧಿಯ ವ್ಯಕ್ತಿಗಳು ಸೇರಿರುವ ಸಂಸಾರವೂ ದುಃಖಮಯ, ಸಮಾಜವೂ ದುಃಖಮಯ. ಈ ಭೇದ ಬುದ್ಧಿಯಿಂದ ದ್ವೇಷಬುದ್ಧಿ, ದ್ವೇಷಬುದ್ಧಿಯಿಂದ ಲೋಕನಾಶ. ಸಂಸಾರದ ಸಂಘಟನೆಯನ್ನು ಭೇದಿಸಬಲ್ಲ, ಸಮಾಜವನ್ನೇ ಕುರುಕ್ಷೇತ್ರವನ್ನಾಗಿಸಬಲ್ಲ, ರಾಷ್ಟ್ರವನ್ನೇ ಛಿದ್ರ ಛಿದ್ರಗೊಳಿಸಬಲ್ಲ ಈ ಭೇದ ಬುದ್ಧಿಗೆ ಕಾರಣ ಯಾವುದು? ತಾವು ಮೇಲ್ಜಾತಿಯವರು ಎಂಬ ಅಹಂಕಾರ, ತಾವು ಹಣ ಇರುವವರು ಎಂಬ ಅಹಂಕಾರ, ತಾವು ಅಧಿಕಾರ ಉಳ್ಳವರು ಎಂಬ ಅಹಂಕಾರ. ಈ ಕ್ಷುದ್ರ ಅಹಂಕಾರವನ್ನು ಬೆಳೆಸಿಕೊಂಡು ಮನುಷ್ಯ ತನ್ನ ಒಡ ಹುಟ್ಟಿದ ಸೋದರರನ್ನೇ ಕಡೆಗಣಿಸಿಬಿಡುತ್ತಾನೆ. ಅದೇ ತಾನು ಮೇಲು ಅವನು ಕೀಳು ಎಂಬ ಭೇದ ಬುದ್ಧಿ. ಆದರೆ ಜನರು ಚಪಲ ಕೆರಳಿದಾಗ ಎಂಥೆಂಥವರ ಜೊತೆಯಲ್ಲೂ ಸೇರಿಬಿಡುತ್ತಾರೆ. ಉದಾಹರಣೆಗೆ ಹೋಟೆಲಿನ ಕಾಫಿ, ತಿಂಡಿ, ಊಟ, ಅದೇ ತಟ್ಟೆ, ಅದೇ ಲೋಟ, ಅದೇ ಚಮಚ. ಈ ಚಮಚ ಪ್ರತಿಯೊಬ್ಬರ ಬಾಯೊಳಗೂ ಹೋಗಿ ಬಂದಿರುತ್ತದೆ. ಆದರೂ ಹೋಟೆಲಿನಿಂದ ಹೊರಗೆ ಬಂದ ಮೇಲೆ ಅದೇ ಭೇದ ಬುದ್ಧಿ, ನಾನು ಮೇಲು ನೀನು ಕೀಳು. ಆದರೆ ಈ ವಾದವನ್ನು ಒಪ್ಪದೆ ಕೆಲವರೆನ್ನಬಹುದು, ಅಲ್ಲ, ಹಾಗೆಂದು ಎಲ್ಲರ ಜೊತೆಯಲ್ಲೂ ಸಮವಾಗಿ ವ್ಯವಹಾರ ಮಾಡಲು ಸಾಧ್ಯವೇ? ಉದಾಹರಣೆಗೆ ಕೂಲಿಯವರು, ಜಾಡಮಾಲಿಗಳು ಇಂಥವರ ಪಕ್ಕದಲ್ಲಿ ಕುಳಿತುಕೊಳ್ಳಬೇಕು, ಊಟ ಮಾಡಬೇಕು ಎಂದರೆ ಮನಸ್ಸು ಬರುತ್ತದೆಯೇ? ಅವರ ಕೊಳಕು ಮೈಯನ್ನು ತಾಗಿಸಿಕೊಳ್ಳಲು, ಅವರ ಮೈವಾಸನೆಯನ್ನು ಸಹಿಸಲು ಯಾರ ಕೈಯಲ್ಲಿ ಸಾಧ್ಯ ಎಂದು. ಸಮಸ್ಯೆ ಇಷ್ಟೇ ಆದರೆ ಪರಿಹಾರ ಸುಲಭ. ಎಲ್ಲರೂ ಶುಚಿತ್ವದ ಪರಿಪಾಲನೆ ಮಾಡಿದರಾಯಿತು ಅಷ್ಟೇ. ಆದರೆ ಜನರ ದುರಹಂಕಾರದಿಂದ ಹುಟ್ಟಿದ ದುರ್ವಾಸನೆ ಇದೆಯಲ್ಲ, ಇದು ಹೋಗಬೇಕಾದರೆ ಜನರಿಗೆ ಉನ್ನತ ಆದರ್ಶದ ಅಭ್ಯಾಸವಾಗಬೇಕು. ಶ್ರೀಮಾತೆ ಶಾರದಾದೇವಿಯವರು ಈ ಉನ್ನತ ಆದರ್ಶವನ್ನು ಜಗತ್ತಿನ ಮುಂದಿಡುತ್ತಿದ್ದಾರೆ. ಅವರ ಮಾತಿನಂತೆ ಭಗವಂತನಲ್ಲಿ ಪ್ರೀತಿ ಬೆಳೆಸುವ ಭಕ್ತರಲ್ಲಾದರೂ ಈ ಭೇದ ಬುದ್ಧಿ ಇಲ್ಲದಂತಾಗಬೇಕು. ಭಗವಂತನಲ್ಲಿ ಪ್ರೀತಿ ಬೆಳೆಸಬೇಕು ಎನ್ನುವುದೇ ಅತ್ಯುನ್ನತ ಆದರ್ಶ. ಈ ಆದರ್ಶದ ಬೆಳಕಿನಲ್ಲಿ ಭೇದ ಬುದ್ಧಿಯ ಅಪಾಯವನ್ನು ಕಂಡು ಅದನ್ನು ಬಡಿದೋಡಿಸಲೇಬೇಕು. ಅಲ್ಲದೆ ಇಲ್ಲಿ ಸ್ವಯಂ ಜಗನ್ಮಾತೆಯೇ ಶಾರದಾದೇವಿಯವರಾಗಿ ಬಂದಿದ್ದಾರೆ. ತನ್ನ ಸೃಷ್ಟಿಯ ಈ ವೈಪರೀತ್ಯವನ್ನು ಕಾಣುತ್ತಿದ್ದಾಳೆ. ತಾಯಿಯಾದವಳಿಗೆ ತನ್ನ ಮಕ್ಕಳು ಭೇದ ಬುದ್ಧಿಯಿಂದ ಬಡಿದಾಡಿಕೊಳ್ಳುವುದು ಇಷ್ಟವಾದೀತೆ? ಈ ಜಗತ್ತಿನ ಕೋಟಿಗಟ್ಟಲೆ ಜನಕ್ಕೆ ಕೋಟಿಗಟ್ಟಲೆ ತಾಯಂದಿರು ಇರಬಹುದು. ಆದರೆ ಈ ಎಲ್ಲ ಕೋಟಿಗಟ್ಟಲೆ ಮಕ್ಕಳು, ಕೋಟಿಗಟ್ಟಲೆ ತಾಯಂದಿರು ಆ ಒಬ್ಬಳೇ ಜಗನ್ಮಾತೆಯ ಮಕ್ಕಳಲ್ಲವೇ?
ಆ ಜಗನ್ಮಾತೆಗೆ ಈ ಮಕ್ಕಳ ಭೇದ ಬುದ್ಧಿಯ ನಡವಳಿಕೆ ಹೇಗೆ ಇಷ್ಟವಾದೀತು? ತಮ್ಮ ಭಕ್ತರಲ್ಲಿ ಜಾತಿ ಭೇದದ ಕೀಳು ಭಾವನೆ ಏಳದಂತೆ ಶ್ರೀಮಾತೆಯವರು ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಿದ್ದರು. ಅವರೆಲ್ಲ ಸಮಾನ ಭಾವದಿಂದ ಇರುವಂತೆ ಪ್ರೋತ್ಸಾಹಿಸುತ್ತಿದ್ದರು. ಇದರ ಪರಿಣಾಮವಾಗಿ ಕ್ರಮೇಣ ಹಳ್ಳಿಗರು ಭಕ್ತರೆಲ್ಲ ಒಂದೇ ಗುಂಪಿಗೆ ಸೇರಿದವರು. ಅವರದೇ ಒಂದು ಜಾತಿ ಎಂಬ ದೃಷ್ಟಿಯಿಂದ ನೋಡುವ ಸ್ಥಿತಿಗೆ ಬಂದರು. ಒಂದು ದಿನ ಶ್ರೀಮಾತೆಯವರು ಮನೆಯ ಜಗುಲಿಯ ಮೇಲೆ ಕುಳಿತಿದ್ದರು. ಕೆಲವು ಹುಡುಗರು ಅಲ್ಲೇ ಮನೆಯ ಮುಂದೆ ಆಟವಾಡುತ್ತಿದ್ದರು. ಆಗ ಕೆಲವು ಭಕ್ತರು ಆ ದಾರಿಯಾಗಿ ಹೋದರು. ಅವರನ್ನು ಹಿಂದೆ ನೋಡಿರದಿದ್ದ ಒಬ್ಬ ಹುಡುಗ, ಯಾರೋ ಅವರು ಎಂದು ತನ್ನ ಸ್ನೇಹಿತನನ್ನು ಕೇಳಿದ. ಅದಕ್ಕೆ ಆ ಸ್ನೇಹಿತ ಒಳ್ಳೆ ಬುದ್ಧಿವಂತನಂತೆ ಉತ್ತರಿಸಿದ, ಏಕೆ ನಿನಗೆ ಗೊತ್ತಿಲ್ಲವೇ, ಅವರೆಲ್ಲ ಭಕ್ತರು ಎಂದು. ಇದರಿಂದ ಸಮಾಧಾನವಾಗದೆ ಮೊದಲಿನ ಹುಡುಗ ಮತ್ತೆ ಕೇಳಿದ, ಅದು ಸರಿ ಕಣೋ, ಅವರೆಲ್ಲ ಯಾವ ಜಾತಿ? ಅದಕ್ಕೆ ಆ ಸ್ನೇಹಿತ ತನ್ನ ಹಿಂದಿನ ಉತ್ತರವನ್ನೇ ಪುನಃ ಒತ್ತಿ ಹೇಳುತ್ತಾನೆ, ಇದೇನು ಹೀಗೆ ಹೇಳುತ್ತಿದ್ದಿ, ಅವರೆಲ್ಲ ಶಿಷ್ಯರು ಕಣೋ. ಇದನ್ನು ಕೇಳಿಸಿಕೊಂಡ ಶ್ರೀಮಾತೆಯವರು ಆಶ್ಚರ್ಯದಿಂದಲೂ ಸಂತೋಷದಿಂದಲೂ ಉದ್ಘರಿಸುತ್ತಾರೆ, ಕೇಳಿದಿರಾ, ಹುಡುಗರ ಬಾಯಿಂದ ಬರುವ ಮಾತುಗಳು ಬಹಳಷ್ಟು ಸಲ ಸತ್ಯವಾಗಿರುತ್ತವೆ. ಭಕ್ತರದೇ ಒಂದು ಜಾತಿ ಅಂತ ಹುಡುಗರಿಗೂ ಗೊತ್ತಾಗಿ ಬಿಟ್ಟಿದೆ ನೋಡಿ. ಶ್ರೀಮಾತೆಯವರು ಜಯರಾಂಬಾಟಿಯಲ್ಲಿದ್ದ ಆ ದಿನಗಳಲ್ಲಿ ಒಮ್ಮೆ ಸ್ವಾರಸ್ಯಕರ ಘಟನೆಯೊಂದು ನಡೆಯಿತು. ಇದು ತಮಾಷೆಗೆ ತಮಾಷೆಯೂ ಹೌದು, ಜೊತೆಗೆ ಶ್ರೀಮಾತೆಯವರ ಅಪಾರ ಧೈರ್ಯ ಚಿತ್ತಸ್ಥೈರ್ಯಗಳನ್ನು ತೋರಿಸುವ ಘಟನೆಯೂ ಹೌದು. ಒಂದು ದಿನ ಅವರನ್ನು ಭೇಟಿ ಮಾಡಲು ಗೌರೀಮಾ ಕಲ್ಕತ್ತಾದಿಂದ ಹೊರಟು ಬಂದಿದ್ದಳು. ಹಿಂದೆಯೇ ಹೇಳಿದಂತೆ ಈ ಗೌರೀಮಾ ಶ್ರೀರಾಮಕೃಷ್ಣರ ಶಿಷ್ಯೆಯರಲ್ಲಿ ಒಬ್ಬಳು. ಈಕೆ ಸನ್ಯಾಸಿನಿ, ಆಧ್ಯಾತ್ಮಿಕ ಜೀವನದಲ್ಲಿ ಬಹಳ ಮುಂದುವರಿದವಳು. ಇವಳು ಜಯರಾಂಬಾಟಿಗೆ ಬರುವಾಗ ದಾರಿಯಲ್ಲಿರುವ ಕೊಯಾಲಾಪಾರ ಆಶ್ರಮದಿಂದ ವರದ ಬ್ರಹ್ಮಚಾರಿಗಳನ್ನು ಜೊತೆಗೆ ಕರೆದುಕೊಂಡು ಬಂದಳು. ಆಮೋದರ ನದಿಯ ಬಳಿ ಸ್ವಲ್ಪ ವಿಶ್ರಮಿಸಿಕೊಂಡು ಅಲ್ಲಿಂದ ಹೊರಡುವಾಗ ಅವಳಿಗೆ ಸ್ವಲ್ಪ ತಮಾಷೆ ಮಾಡುವ ಮನಸ್ಸಾಯಿತು. ವರದ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ತಡವಾಗಿ ಬರುವಂತೆ ಹೇಳಿ ತಾನು ಗಂಡಸಿನಂತೆ ತಲೆಗೊಂದು ಮುಂಡಾಸು ಸುತ್ತಿಕೊಂಡು ಶ್ರೀಮಾತೆಯವರ ಮನೆಯ ಪ್ರಾಕಾರದ ಒಳಗೆ ಬಂದಳು. ಆಗಲೇ ಸಂಜೆಗತ್ತಲು ಆವರಿಸುತ್ತಿತ್ತು. ಆದ್ದರಿಂದ ಆಕೆಯ ಮುಖ ಕಾಣುವಂತಿರಲಿಲ್ಲ. ಈಗ ಗೌರೀಮಾ ಭಿಕ್ಷುಕರ ದನಿಯಲ್ಲಿ, ಅಮ್ಮ ತಾಯಿ, ನಿಮ್ಮ ದಯೆ, ಕವಳ ಹಾಕವ್ವ ತಾಯಿ ಎಂದು ಕೂಗಿಕೊಂಡಳು. ಹುಚ್ಚತ್ತೆ ಸುರಬಾಲಿಗೆ ಈ ಕೂಗು ಕೇಳಿಸಿತು. ಆದರೆ ಈ ಕಡೆಯೆಲ್ಲ ಅಷ್ಟು ಹೊತ್ತಿನಲ್ಲಿ ಭಿಕ್ಷುಕರು ತಿರುಪಿಗೆ ಬರುವ ರೂಢಿಯೇ ಇರಲಿಲ್ಲ. ಅವರು ಬರುತ್ತಿದ್ದುದು ಬೆಳಗ್ಗೆ ಮಾತ್ರ. ಆದ್ದರಿಂದ ಬಂದವರು ಯಾರು ಎಂದು ಊಹಿಸಲಾಗದೆ ಸುರಬಾಲೆ ಹೊರಗೆ ಇಣುಕಿ ನೋಡಿ ಹೇಳಿದಳು, ಯಾರದು ಎಂದು. ಆಗ ಗೌರೀಮಾ ಅದೇ ಕೆಟ್ಟ ದನಿಯಲ್ಲಿ, ಅಮ್ಮ ನಿಮ್ಮ ದಯೆ, ಕವಳ ಹಾಕರವ್ವ ತಾಯಿ ಎಂದಳು. ರಾತ್ರಿಯ ಸಮಯ, ಯಾವನೋ ಅಪರಿಚಿತ ಗಂಡಸು ಈ ವಿಚಿತ್ರ ಮನುಷ್ಯನನ್ನು ನೋಡಿದ್ದೇ ತಡ ಹುಚ್ಚತ್ತೆ ಹೆದರಿ ಅಯ್ಯೋ ಅತ್ತಿಗೆ ಎಂದು ಕಿಟಾರನೆ ಕಿರುಚುತ್ತಾ ಒಳಗೆ ಓಡಿಬಿಟ್ಟಳು.
ಶ್ರೀಮಾತೆಯವರು ಮಾತ್ರ ಅಧೀರರಾಗದೆ ಸಾವಧಾನವಾಗಿಯೇ ಹೊರಗೆ ಬಂದು, ಯಾರಪ್ಪ ಅದು ಎಂದು ಕೇಳಿದರು. ಗೌರಿಮಾ ಮತ್ತೆ ಧ್ವನಿ ಬದಲಾಯಿಸಿಕೊಂಡು, ತಿರುಪೆಯವನು ತಾಯಿ, ನಿಮ್ಮ ದಯೆ, ಏನಾದರೂ ಅನ್ನ ಪನ್ನ ಮಿಕ್ಕಿದ್ರೆ ಹಾಕ್ರವ್ವ ಎಂದಳು. ಆದರೆ ಆ ಸ್ವರವನ್ನು ಕೇಳುತ್ತಲೇ ಶ್ರೀಮಾತೆ ಆಕೆಯನ್ನು ಪತ್ತೆ ಹಚ್ಚಿಬಿಟ್ಟರು. ನಗುತ್ತಾ, ಏ ಗೌರ್ದಾಸಿ, ನೀನು ಬಾ ಬಾ, ಯಾವಾಗ ಬಂದೆ ಎಂದರು. ಮನೆಯೊಳಗಿದ್ದವರೆಲ್ಲ ಸೇರಿದರು. ಈ ಗೌರಿ ಮಾಳವೇಷ, ಸುರಬಾಲೆಯ ಹೆದರಿಕೆ ಇವನ್ನೆಲ್ಲ ಕಂಡ ಎಲ್ಲರೂ ಹೊಟ್ಟೆ ತುಂಬ ನಕ್ಕರು. ಸುರಬಾಲೆ ನಾಚಿಕೆಯಿಂದ ಒಳಗೆ ಸೇರಿಕೊಂಡವಳು ಬಹಳ ಹೊತ್ತು ಹೊರಕ್ಕೆ ಬರಲೇ ಇಲ್ಲ. ಶ್ರೀಮಾತೆಯವರು ಜಯರಾಂಬಾಟಿಗೆ ಬಂದಾಗಲೆಲ್ಲ ಉಳಿದುಕೊಳ್ಳುತ್ತಿದ್ದುದು ಹಿರಿಯ ತಮ್ಮ ಪ್ರಸನ್ನನ ಮನೆಯಲ್ಲಿ. ಆದರೆ ಈಗ ಅವರ ಪರಿವಾರ ಸಾಕಷ್ಟು ಬೆಳೆದಿದೆ. ಜೊತೆಗೆ ಪ್ರಸನ್ನನ ಕುಟುಂಬವೂ ಬೆಳೆಯುತ್ತಿದೆ. ಹೀಗಾಗಿ ಶ್ರೀಮಾತೆಯವರ ಸಂಗಡಿಗರೆಲ್ಲರ ಊಟ ವಸತಿಗಳ ಸಮಸ್ಯೆಗೆ ಆ ಮನೆ ಏನೇನೂ ಸಾಲದಾಗಿತ್ತು. ಆದ್ದರಿಂದ ಶ್ರೀಮಾತೆಯವರಿಗಾಗಿ ಇನ್ನೊಂದು ಮನೆಯನ್ನು ಕಟ್ಟಿಸಬೇಕೆಂದು ನಿರ್ಧಾರವಾಯಿತು. ಅವರಿಗಾಗಿ ಕೊಯಾಲಾಪಾರಾದಲ್ಲಿ ಅದಾಗಲೇ ಒಂದು ಮನೆಯನ್ನು ಕಟ್ಟಿಕೊಟ್ಟಿದ್ದ ಭಕ್ತರೇ ಈ ಮನೆಯನ್ನು ಕಟ್ಟಿ ಪೂರೈಸಲು ಭಕ್ತಿ ಉತ್ಸಾಹಗಳಿಂದ ಮುಂದೆ ಬಂದರು. ಇವರೆಲ್ಲರ ನೆರವಿನಿಂದ ಪುಣ್ಯಪುಕುರ ಎಂಬ ಕೆರೆಯ ದಡದಲ್ಲಿ ಮನೆಯೊಂದನ್ನು ಕಟ್ಟಿಸಲಾಯಿತು. ಮನೆಗೆ ಒಟ್ಟು 2000 ರೂಪಾಯಿಯ ಖರ್ಚಾಯಿತು. ಅಷ್ಟು ಕಡಿಮೆ ಮೊತ್ತಕ್ಕೆ ಎಂಥ ಮನೆ ಎಂದೆನಿಸಬಹುದು ನಮಗೆ. ಆದರೆ ಅದು ತಾರಸಿಯ ಮನೆಯೇನೂ ಅಲ್ಲ. ಆ ಪ್ರದೇಶದಲ್ಲೆಲ್ಲ ರೂಢಿಯಲ್ಲಿದ್ದಂತೆ ಅದು ಮಣ್ಣಿನ ಗುಡಿಸಲು, ಹುಲ್ಲಿನ ಮಾಡು. ಆ ಮನೆಯಲ್ಲಿ ಶ್ರೀಮಾತೆಯವರಿಗಾಗಿ ಒಂದು ಕೋಣೆ, ಉತ್ಸವದ ಸಮಯದಲ್ಲಿ ಜಗದ್ಧಾತ್ರಿಯ ಪೂಜೆಗಾಗಿ ಎಂದು ಇನ್ನೊಂದು ಕೋಣೆ. ಇದೇ ಉಳಿದ ದಿನಗಳಲ್ಲಿ ಶ್ರೀಮಾತೆಯವರ ಬೈಠಕ್ ಖಾನೆ. ಅವರ ಸೋದರ ಸೊಸೆ ನಳಿನಿಗಾಗಿ ಹಾಗೂ ಇತರ ಭಕ್ತಿಯರಿಗಾಗಿ ಇನ್ನೊಂದು ಕೋಣೆ, ಒಂದು ಅಡಿಗೆ ಮನೆ. ಇದಲ್ಲದೆ ಉತ್ಸವದ ಅಡುಗೆಗಾಗಿ ಹೊರಗಡೆ ಇನ್ನೊಂದು ಸಣ್ಣ ಕೋಣೆ. ಇವಿಷ್ಟು ಇದ್ದವು. ಕೆಲ ದಿನಗಳ ಮೇಲೆ ಪುಣ್ಯಪುಕುರ ಕೆರೆಯ ಅಂಗಳವನ್ನು ಕೊಂಡುಕೊಂಡು ಸಮತಟ್ಟುಗೊಳಿಸಲಾಯಿತು. ತಮ್ಮ ಜೀವಮಾನದ ಉಳಿದ 4 ವರ್ಷಗಳ ಕಾಲ ಶ್ರೀಮಾತೆ ಇಲ್ಲಿಯೇ ವಾಸಿಸಿದರು. ಈ ಹೊಸ ಮನೆಯ ಗೃಹ ಪ್ರವೇಶದ ಸಮಯದಲ್ಲಿ ಸ್ವಾಮಿ ಶಾರದಾನಂದರು ಬೃಂದಾವನದಲ್ಲಿದ್ದರು. ಸುಮಾರು 1.5 ತಿಂಗಳ ಬಳಿಕ ಕಲ್ಕತ್ತಕ್ಕೆ ಹಿಂತಿರುಗಿದ ಅವರು ಕೂಡಲೇ ಅಲ್ಲಿಂದ ಜಯರಾಂಬಾಟಿಯ ಕಡೆಗೆ ನಡೆದರು. ಈ ವೇಳೆಗೆ ಶ್ರೀಮಾತೆಯವರು ಒಂದು ನಿರ್ಧಾರವನ್ನು ಕೈಗೊಂಡಿದ್ದರು. ಈ ಹೊಸ ಮನೆಯನ್ನು ಜಗದ್ಧಾತ್ರಿ ಪೂಜೆಗಾಗಿ ಕೊಂಡುಕೊಂಡ ಭತ್ತದ ಹೊಲವನ್ನು ದೇವಿ ಜಗದ್ಧಾತ್ರಿಯ ಹೆಸರಿನಲ್ಲಿ ಒಂದು ಟ್ರಸ್ಟ್ ಮಾಡಿಸಬೇಕು ಮತ್ತು ಅದರ ದಸ್ತಾವೇಜನ್ನು ಬೇಲೂರು ಮಠದ ಹೆಸರಿಗೆ ಮಾಡಿಸಬೇಕು. ಬೇಲೂರು ಮಠದವರು ಈ ಆಸ್ತಿ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಪ್ರತಿ ವರ್ಷವೂ ದೇವಿ ಜಗದ್ಧಾತ್ರಿಯ ಪೂಜೆಯನ್ನು ನೆರವೇರಿಸಿಕೊಂಡು ಬರಬೇಕು ಎಂದು. ಅವರ ಈ ಇಚ್ಛೆಗೆ ಮಠದ ಪದಾಧಿಕಾರಿಗಳು ಸಂತೋಷದಿಂದ ಸಮ್ಮತಿಸಿದರು ಎಂದು ಹೇಳಬೇಕಾಗಿಯೇ ಇಲ್ಲ. ಈ ಕಾರ್ಯವನ್ನು ನಿರ್ವಹಿಸಲು ಸ್ವಾಮಿ ಶಾರದಾನಂದರು ಶ್ರೀಮಾತೆಯವರೊಂದಿಗೆ ಕೋಯಾಲಾಪಾರಕ್ಕೆ ಬಂದರು. ಅಲ್ಲಿ ಆ ದಸ್ತಾವೇಜಿನ ದಾಖಲಾತಿ ನಡೆಯಿತು.
ಎಲ್ಲ ಕೆಲಸಗಳೂ ಸಲೀಸಾಗಿ ನಡೆಯುವಂತೆ ಶಾರದಾನಂದರು ವಿಶೇಷ ಗಮನ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಅವರು ಸಬ್ ರಿಜಿಸ್ಟ್ರಾರನ್ನು ನೋಡಿಕೊಂಡ ಬಗೆಯನ್ನು ಗಮನಿಸಿದರೆ ಅವರು ಎಷ್ಟರ ಮಟ್ಟಿಗೆ ತಮ್ಮನ್ನು ಕೇವಲ ಶ್ರೀಮಾತೆಯವರ ನಮ್ರ ಸೇವಕ ಎಂದು ತಿಳಿದುಕೊಂಡಿದ್ದರು ಎಂಬುದರ ಪರಿಚಯವಾಗುತ್ತದೆ. ಆ ಸಬ್ ರಿಜಿಸ್ಟ್ರಾರನು ಇನ್ನೂ 27-28 ವರ್ಷದ ಯುವಕ, ಅಲ್ಲದೆ ಮುಸಲ್ಮಾನ. ಸ್ವಾಮಿ ಶಾರದಾನಂದರು ಎಲ್ಲ ದೃಷ್ಟಿಯಿಂದ ಆತನಿಗಿಂತ ಹಿರಿಯರು, ಪೂಜನೀಯರು, ಜೊತೆಗೆ ರಾಮಕೃಷ್ಣ ಮಹಾಸಂಘದ ಕಾರ್ಯದರ್ಶಿಗಳು. ಅಂಥದರಲ್ಲಿ ಅವರು ಅದಾವುದನ್ನೂ ಪರಿಗಣಿಸದೆ ಈಗ ಶ್ರೀಮಾತೆಯವರ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ಅದಕ್ಕೆ ಈ ಅಧಿಕಾರಿಯ ಸಹಕಾರದ ಅಗತ್ಯವಿದೆ. ಆದ್ದರಿಂದ ಇವನನ್ನು ಸಂತೋಷಗೊಳಿಸುವುದು ತಮ್ಮ ಕರ್ತವ್ಯ ಎಂಬ ಭಾವದಿಂದ ಅವನನ್ನು ಕುಳ್ಳಿರಿಸಿ ತಾವೇ ಆತನಿಗೆ ಬೀಸಣಿಗೆಯಿಂದ ಗಾಳಿ ಬೀಸಿದರು. ಆ ದೃಶ್ಯವನ್ನು ಕಂಡವರೆಲ್ಲ ಅವರ ನಮ್ರತೆಯನ್ನು ಗುರುತಿಸಿ ದಂಗಾದರು. ದಾಖಲಾತಿ ಕೆಲಸವೆಲ್ಲ ನಿರ್ವಿಘ್ನವಾಗಿ ಮುಗಿಯಿತು. ಬಳಿಕ ಸ್ವಾಮಿಗಳು ಸಬ್ ರಿಜಿಸ್ಟ್ರಾರರನ್ನು ಪಲ್ಲಕ್ಕಿಯಲ್ಲಿ ಕಳುಹಿಸಿಕೊಟ್ಟರು. ಅವರ ಸದ್ವ್ಯವಹಾರದಿಂದ ಆ ಅಧಿಕಾರಿಯೂ ತುಂಬಾ ಪ್ರಭಾವಿತನಾದ. ಅದೇ ರಾತ್ರಿ ಶ್ರೀಮಾತೆಯವರು ಸ್ವಾಮಿ ಶಾರದಾನಂದರ ಹಾಗೂ ಇನ್ನಿತರರ ಜೊತೆಯಲ್ಲಿ ಹೊರಟು ವಿಷ್ಣುಪುರದ ಮಾರ್ಗವಾಗಿ ಕಲ್ಕತ್ತಕ್ಕೆ ಹೋದರು. ಸುಮಾರು 7 ತಿಂಗಳ ಕಾಲ ಉದ್ಬೋಧನದಲ್ಲಿ ವಾಸಿಸಿ 1917ರ ಫೆಬ್ರವರಿಯಲ್ಲಿ ಜಯರಾಮ್ ಬಾಟಿಗೆ ಹಿಂತಿರುಗಿ ಬಂದರು. ಆ ವರ್ಷ ಅವರ ಹೊಸ ಮನೆಯಲ್ಲಿ ಮೊದಲ ಬಾರಿ ಜಗದ್ಧಾತ್ರಿ ಪೂಜೆ ನಡೆಯಿತು. ನಮಗೆ ತಿಳಿದೇ ಇರುವಂತೆ ಶ್ರೀಮಾತೆಯವರ ಪಾಲಿಗೆ ಇದು ತುಂಬಾ ಮಹತ್ವದ ಹಬ್ಬ. ನವರಾತ್ರಿ ಕಳೆದ ಮೇಲೆ ದೀಪಾವಳಿ ಅಂದರೆ ಕಾಳಿ ಪೂಜೆ, ಅದಾದ 10 ದಿನಕ್ಕೆ ಜಗದ್ಧಾತ್ರಿ ಪೂಜೆ. ನವರಾತ್ರಿ ಕಳೆಯುತ್ತಿದ್ದಂತೆಯೇ ಶ್ರೀಮಾತೆಯವರು ಜಗದ್ಧಾತ್ರಿ ಪೂಜೆಗೆ ದಿನಗಳನ್ನು ಎಣಿಸಲಾರಂಭಿಸಿದರು. ಪೂಜೆಯ ದಿನ ಸಮೀಪಿಸಿದಂತೆಲ್ಲ ಅವರು ಆಗಾಗ ಹೇಳುವುದಿತ್ತು, ಜಗದ್ಧಾತ್ರಿ ಪೂಜೆಗೆ ಇಂತಿಷ್ಟು ದಿನಗಳಿವೆ, ಈ ಸಮಯದಲ್ಲಿ ನನ್ನ ಅಮ್ಮ ಇಂತಿಂಥ ಸಿದ್ಧತೆಯಲ್ಲಿ ತೊಡಗುತ್ತಿದ್ದಳು, ಇವುಗಳನ್ನೆಲ್ಲ ಅವಳು ಅದೆಷ್ಟು ಶ್ರದ್ಧಾಭಕ್ತಿಗಳಿಂದ ಮಾಡಿಕೊಂಡು ಬರುತ್ತಿದ್ದಳು, ಏನು ಕಥೆ ಎಂದು. ಕಾಳಿ ಪೂಜೆಯ ದಿನ ಮಧ್ಯಾಹ್ನ ಅವರು ನನ್ನ ಅಮ್ಮ ಇಂದಿನಿಂದ ಹೂಬತ್ತಿ ಮಾಡುವುದಕ್ಕೆ ಶುರು ಮಾಡುತ್ತಿದ್ದಳು ಎಂದು ಹೇಳುತ್ತಾ ತಾವು ಅಂದಿನಿಂದಲೇ ಹೂಬತ್ತಿಗಳನ್ನು ಹೊಸೆಯಲಾರಂಭಿಸಿದರು. ಜಗದ್ಧಾತ್ರಿ ಪೂಜೆಯ ದಿನ ಅವರು ಅತ್ಯಂತ ವಿನಮ್ರ ಭಾವದಿಂದ ದೇವಿಯ ವಿಗ್ರಹದ ಬಳಿಗೆ ಮತ್ತೆ ಮತ್ತೆ ಹೋಗಿ, ಅಮ್ಮ ಜಗದ್ಧಾತ್ರಿ, ಪೂಜೆಯನ್ನು ನಿರಾತಂಕವಾಗಿ ನಡೆಸಿಕೊಡಮ್ಮ ಎಂದು ಕೈ ಜೋಡಿಸಿಕೊಂಡು ಪ್ರಾರ್ಥಿಸಿಕೊಂಡರು. ಇಲ್ಲಿನ ಸ್ವಾರಸ್ಯ ನೋಡಿ. ಶ್ರೀಮಾತೆಯವರು ತಾವೇ ಸ್ವಯಂ ಜಗನ್ಮಾತೆ, ಮಾಡುತ್ತಿರುವ ಕಾರ್ಯ ಜಗದ್ಧಾತ್ರಿ ಪೂಜೆ. ಇನ್ನು ಆ ಕಾರ್ಯದಲ್ಲಿ ವಿಘ್ನ ಬರುವ ಸಂಭವವುಂಟೇ? ಆದರೂ ಅವರು ಪೂಜೆ ನಿರಾತಂಕವಾಗಿ ನಡೆಯುವಂತಾಗಲೆಂದು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುವುದನ್ನು ನೋಡಿದರೆ ನಾವು ಕೂಡ ಪೂಜಾ ಕಾರ್ಯವನ್ನು ಹೇಗೆ ಶ್ರದ್ಧಾಭಕ್ತಿಗಳಿಂದ ಭಗವತ್ ಶಕ್ತಿಯಲ್ಲಿ ಭರವಸೆಯಿಟ್ಟು ಮಾಡಬೇಕಾಗಿದೆ ಎನ್ನುವುದು ತಿಳಿಯುತ್ತದೆ.
ಸ್ವಯಂ ಭಗವತಿಯ ಪೂಜಾ ಕಾರ್ಯವು ಭಗವತಿಯ ಕೃಪೆಯಿಂದಲೇ ಆಗಬೇಕಾಗಿದೆ ಎನ್ನುವುದು ತಿಳಿದುಬರುತ್ತದೆ. ಜಗದ್ಧಾತ್ರಿ ಪೂಜೆ ಸಾಂಗವಾಗಿ ಮುಗಿಯಿತು. ಅರ್ಚಕ ಸ್ಥಾನವನ್ನು ವಹಿಸಿದ್ದವರು ಹಲದಿಪುಕುರದ ಒಬ್ಬರು ಭಟ್ಟಾಚಾರ್ಯರು. ಪೂಜಾ ಸಮಯದಲ್ಲಿ ಅವರಿಗೆ ಮಾರ್ಗದರ್ಶನ ಮಾಡುವ ತಂತ್ರಧಾರಕರಾಗಿ ಕಾರ್ಯನಿರ್ವಹಿಸಿದವರು ಮುಖರ್ಜಿ ಮನೆತನದ ಕುಲಗುರುಗಳೇ. ಪೂಜೆ ಮುಗಿಯುತ್ತಿದ್ದಂತೆಯೇ ಶ್ರೀಮಾತೆಯವರು ತಮ್ಮ ಕುಲಗುರುಗಳಿಗೆ ನಮಸ್ಕಾರ ಮಾಡಿ ಅವರ ಪಾದಧೂಳಿ ತೆಗೆದುಕೊಂಡರು. ಬಳಿಕ ಪೂಜೆ ಮಾಡಿದ ಭಟ್ಟಾಚಾರ್ಯರಿಗೂ ನಮಸ್ಕರಿಸಲು ಮುಂದಾದರು. ಆದರೆ ಭಟ್ಟಾಚಾರ್ಯರು ಚಕ್ಕನೆ ಹಿಂದೆ ಸರಿದು ಉದ್ಘರಿಸಿದರು, ಅಮ್ಮ, ನೀವು ನಮಗೆ ನಮಸ್ಕಾರ ಮಾಡುವುದು ಅಂದರೇನು? ನೀವು ಮಾಡಬೇಕಾದ್ದು ಆಶೀರ್ವಾದ. ದಯವಿಟ್ಟು ನಮ್ಮನ್ನು ಆಶೀರ್ವದಿಸಿ ಎಂದು. ಭಟ್ಟಾಚಾರ್ಯರ ಈ ನಮ್ರತೆಯ ಮಾತನ್ನು ಕೇಳಿದಾಗ ಕುಲಗುರುಗಳಿಗೂ ತಾವು ಶ್ರೀಮಾತೆಯವರಿಂದ ನಮಸ್ಕಾರ ಮಾಡಿಸಿಕೊಂಡದ್ದು ಸರಿಯಲ್ಲ ಎನ್ನುವುದು ಹೊಳೆಯಿತೆಂದು ಕಾಣುತ್ತದೆ. ಆದರೆ ಅವರು ತಮ್ಮ ಕೃತ್ಯಕ್ಕಾಗಿ ನಾಚಿಕೊಳ್ಳುವುದರ ಬದಲಾಗಿ ಅದನ್ನೇ ಸಮರ್ಥಿಸಿಕೊಳ್ಳಲು ಗುರು ಮಹಿಮೆಯನ್ನು ಕೊಂಡಾಡುವ ಸಂಸ್ಕೃತ ಶ್ಲೋಕವೊಂದನ್ನು ಉದ್ಧರಿಸಿದರು. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮಾತೆಯವರು ಎಷ್ಟೇ ಮಹಿಮಾನ್ವಿತರಾದರೂ ನಾನು ಅವರ ಮನೆತನದ ಗುರುವಲ್ಲವೇ? ಅವರು ನನಗೆ ನಮಸ್ಕರಿಸಿದ್ದರಲ್ಲಿ ತಪ್ಪೇನಿಲ್ಲ ಎನ್ನುವುದು ಅವರ ಭಾವ. ಆಗ ಶ್ರೀಮಾತೆಯವರು ಅವರ ಭಾವವನ್ನೇ ಸಮರ್ಥಿಸುತ್ತಾ ಅದು ಸರಿ, ಅದು ಸರಿ ಎಂದರು. ಜಗದ್ಧಾತ್ರಿ ಪೂಜೆ ಮುಗಿದು ಕೆಲವು ದಿನ ಕಳೆಯುವಷ್ಟರಲ್ಲಿ, ಅಂದರೆ ಜನವರಿ 1918ರಲ್ಲಿ ಶ್ರೀಮಾತೆಯವರ ದೇಹಾರೋಗ್ಯ ಕೆಟ್ಟು ದಿನೇ ದಿನೇ ಜ್ವರ ಏರತೊಡಗಿತು. ಕಲ್ಕತ್ತಾದಲ್ಲಿದ್ದ ಸ್ವಾಮಿ ಶಾರದಾನಂದರಿಗೆ ತಂತಿ ವರ್ತಮಾನ ಹೋಯಿತು. ಕೂಡಲೇ ಅವರು ತಮ್ಮ ಸೋದರ ಡಾಕ್ಟರ್ ಸತೀಶ್ ಚಂದ್ರ ಚಕ್ರವರ್ತಿ, ಡಾಕ್ಟರ್ ಕಂಜೀಲಾಲ, ಯೋಗಿನ್ಮ, ಗೋಲಾಪ್ಮ, ಸರಳಾದೇವಿ ಮತ್ತಿತರರೊಂದಿಗೆ ಹೊರಟು ಜಯರಾಮ್ ಬಾಟಿಗೆ ಬಂದು ತಲುಪಿದರು. ಶಾರದಾನಂದರ ಸೋದರ ಸತೀಶ್ ಚಂದ್ರ ಚಕ್ರವರ್ತಿಯು ಒಳ್ಳೆಯ ಡಾಕ್ಟರೇ. ಆದರೂ ತಮಗೆ ಡಾಕ್ಟರ್ ಕಂಜೀಲಾಲನ ಚಿಕಿತ್ಸೆ ಒಗ್ಗಿದ್ದುದರಿಂದ ಅವನ ಔಷಧವನ್ನೇ ತೆಗೆದುಕೊಳ್ಳಲು ಶ್ರೀಮಾತೆಯವರು ಇಚ್ಛಿಸಿದರು. ಅಂತೂ ಕಂಜೀಲಾಲನ ಔಷಧ, ಉಳಿದವರ ಶುಶ್ರೂಷೆ ಇವುಗಳ ಫಲವಾಗಿ ಅವರು ಬೇಗನೆಯೇ ಗುಣ ಹೊಂದಿದರು. ಆದರೆ ಇದಕ್ಕಿಂತ ಹೆಚ್ಚಾಗಿ ಪ್ರಾಯಶಃ ಅವರ ಕಾಯಿಲೆ ಬೇಗ ವಾಸಿಯಾಗುವುದಕ್ಕೆ ಮುಖ್ಯ ಕಾರಣ ಅವರ ಪ್ರೀತಿ ಪಾತ್ರರೆಲ್ಲ ಬಳಿಯಲ್ಲೇ ಇದ್ದುದು. ಪ್ರಿಯ ಜನರ ಸಹವಾಸದಿಂದ ಉಲ್ಲಾಸಗೊಂಡ ಮನಸ್ಸಿನ ಪರಿಣಾಮವಾಗಿ ಆರೋಗ್ಯವೃದ್ಧಿ. ಇದೇ ಸಂದರ್ಭದಲ್ಲಿ ಜಯರಾಮ್ ಬಾಟಿಯಲ್ಲಿ ಒಂದು ತೊಂದರೆ ತಲೆ ಹಾಕಿತು. ದೇಶದಲ್ಲೆಲ್ಲ ತಲೆ ಎತ್ತಿದ್ದ ರಾಜಕೀಯ ಆಂದೋಲನಗಳನ್ನು ದಮನ ಮಾಡಲು ಅಂದಿನ ಸರ್ಕಾರ ಎಲ್ಲೆಲ್ಲೂ ಕಟ್ಟುನಿಟ್ಟಿನ ಪೊಲೀಸ್ ಏರ್ಪಾಟು ಮಾಡಿತ್ತು.
ಈ ಪೊಲೀಸರು ಜನರ ಚಲನವಲನಗಳನ್ನು ತೀಕ್ಷ್ಣ ದೃಷ್ಟಿಯಿಂದ ನೋಡಲಾರಂಭಿಸಿದ್ದರು. ಹಾಗೆಯೇ ಶ್ರೀಮಾತೆಯವರ ಮನೆಗೆ ಬಂದು ಹೋಗುವ ಭಕ್ತಾದಿಗಳ ಮೇಲೂ ವಿಶೇಷವಾಗಿ ಕಣ್ಣಿಟ್ಟಿದ್ದರು. ಏಕೆಂದರೆ ಮಹಾನ್ ರಾಷ್ಟ್ರಪ್ರೇಮಿಯೂ ಒಂದು ದೃಷ್ಟಿಯಿಂದ ಕ್ರಾಂತಿಕಾರಿಯೂ ಆದ ಸ್ವಾಮಿ ವಿವೇಕಾನಂದರಿಂದ ಪ್ರಭಾವಿತರಾದವರಲ್ಲವೇ ಆ ಭಕ್ತಾದಿಗಳು. ಅಲ್ಲದೆ ಹಿಂದೆ ಕೊಯಾಲಾಪಾರ ಆಶ್ರಮದ ಸದಸ್ಯರೆಲ್ಲ ಚಳುವಳಿಗಾರರಾಗಿದ್ದವರೇ ಎಂಬುದನ್ನು ನೋಡಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪೂರ್ವ ಬಂಗಾಳದಿಂದ ಅನೇಕ ಭಕ್ತರು ಸಾಧುಗಳು ಬಂದು ಹೋಗುತ್ತಿದ್ದುದು ಪೊಲೀಸರ ಸಂಶಯವನ್ನು ಹೆಚ್ಚಿಸಿತ್ತು. ಅವರು ತಮ್ಮ ದಾಖಲೆಗಳಲ್ಲಿ ಶ್ರೀಮಾತೆಯವರ ಮನೆಯನ್ನು ಮಾತಾಜಿಯವರ ಆಶ್ರಮ ಎಂದು ಗುರುತು ಹಾಕಿಕೊಂಡಿದ್ದು, ಇದರ ಮೇಲೆ ತುಂಬಾ ನಿಗಾ ಇಟ್ಟಿರಬೇಕು ಎಂದು ತೀರ್ಮಾನಿಸಿದ್ದರು. ಕೊಯಾಲಾಪಾರ ಆಶ್ರಮವನ್ನು ಹೀಗೆಯೇ ಗುರುತಿಸಿದ್ದರು. ಇದನ್ನೆಲ್ಲ ತಿಳಿದು ಶ್ರೀಮಾತೆಯವರು ತುಂಬಾ ಕಳವಳಗೊಂಡರು. ಅವರ ಆತಂಕವನ್ನು ಹೋಗಲಾಡಿಸಲು ವಿಭೂತಿ ಭೂಷಣ ಘೋಷ್ ಎಂಬ ಭಕ್ತ ಆ ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಯನ್ನು ಶ್ರೀಮಾತೆಯವರ ಮನೆಗೆ ಕರೆತಂದ. ಇಲ್ಲಿಗೆ ಬರತಕ್ಕ ವ್ಯಕ್ತಿಗಳು ಎಂಥವರು, ಇಲ್ಲಿನ ನಿಜವಾದ ಪರಿಸ್ಥಿತಿ ಏನು ಎಂಬುದನ್ನೆಲ್ಲ ಆ ಅಧಿಕಾರಿ ಕಣ್ಣಾರೆ ಕಂಡು ತಿಳಿಯಲಿ ಎನ್ನುವುದು ಅವನ ಉದ್ದೇಶ. ಮನೆಗೆ ಬಂದ ಪೊಲೀಸು ಅಧಿಕಾರಿಯನ್ನು ಶ್ರೀಮಾತೆಯವರು ತಮಗೆ ಸಹಜವಾದ ಪ್ರೀತಿ ವಿಶ್ವಾಸಗಳಿಂದಲೇ ನೋಡಿಕೊಂಡರು. ಅವರ ನಡವಳಿಕೆಯನ್ನು ಕಂಡಾಗ ಅವನಿಗಾದ ಆಶ್ಚರ್ಯ, ಸಂತೋಷ ಅಪಾರ. ಇಂಥ ಮನೆಯಲ್ಲಿ ರಾಜಕೀಯ ಚಟುವಟಿಕೆ ನಡೆಯಲು ಸಾಧ್ಯವೇ ಇಲ್ಲ ಎನ್ನುವುದು ಅವನಿಗೆ ಖಚಿತವಾಯಿತು. ಅವರಿಂದ ಬೀಳ್ಕೊಂಡು ಹೊರಡುವಾಗ ಆತ, ತಾಯಿ, ನಿಮಗೆ ನಮ್ಮ ಪೊಲೀಸರಿಂದ ಏನಾದರೂ ಅಂಜಿಕೆ ಉಂಟಾಗುತ್ತದೆಯೇ ಎಂದು ಕೇಳಿದ. ಈಗೆಲ್ಲಿ ಶ್ರೀಮಾತೆಯವರು ನೇರವಾಗಿ ಹೌದು, ಹೆದರಿಕೆ ಇದೆ ಎಂದು ಉತ್ತರಿಸಿ ಆತನಿಗೆ ಮುಜುಗರ ಉಂಟು ಮಾಡುತ್ತಾರೋ ಎಂದು ಭಾವಿಸಿ ವಿಭೂತಿಭೂಷಣ ಆ ಪ್ರಶ್ನೆಯನ್ನು ಹಾಗೆ ತಟ್ಟಿ ಹಾರಿಸಲು ನೋಡಿದ. ಆದರೆ ಶ್ರೀಮಾತೆಯವರು ಯಾವ ಮುಚ್ಚುಮರೆಯೂ ಇಲ್ಲದೆ ಹೇಳಿಯೇ ಬಿಟ್ಟರು, ಹೌದಪ್ಪ, ನಿಜವಾಗಿಯೂ ಹೆದರಿಕೆ ಇದೆ ಎಂದು. ಆಗ ಆ ಅಧಿಕಾರಿ, ಇನ್ನು ಮೇಲೆ ನೀವ್ಯಾರೂ ಪೊಲೀಸರಿಗೆ ಹೆದರಬೇಕಾಗುವುದಿಲ್ಲ ಎಂದು ಆಶ್ವಾಸನೆ ನೀಡಿದ. ಅಂದಿನಿಂದಲೇ ಪೊಲೀಸರ ವರ್ತನೆ ಸುಧಾರಿಸಿತು. ಅಲ್ಲದೆ ಆ ಕ್ಷೇತ್ರದ ಪೊಲೀಸು ಅಧಿಕಾರಿ ಶ್ರೀಮಾತೆಯವರನ್ನು ತುಂಬಾ ಗೌರವದಿಂದ ಕಾಣತೊಡಗಿದ. ಶ್ರೀಮಾತೆಯವರನ್ನು ತಮ್ಮೊಂದಿಗೆ ಕಲ್ಕತ್ತಕ್ಕೆ ಕರೆದುಕೊಂಡು ಹೋಗುವುದು ಸ್ವಾಮಿ ಶಾರದಾನಂದರ ಉದ್ದೇಶವಾಗಿತ್ತು. ಆದರೆ ಶ್ರೀಮಾತೆಯವರು ಒಪ್ಪದಿದ್ದುದರಿಂದ ಅವರು ಸರಳಾದೇವಿ ಹಾಗೂ ಒಬ್ಬಿಬ್ಬರು ಭಕ್ತರನ್ನು ಅವರ ಮನೆಗೆ ಬಿಟ್ಟು ಹೊರಟು ಹೋದರು. ಒಂದು ವೇಳೆ ಅವರು ಮನಸ್ಸು ಬದಲಿಸಿ ಕಲ್ಕತ್ತಕ್ಕೆ ಬರಲು ಒಪ್ಪಿದರೆ ಈ ಭಕ್ತರು ಅವರನ್ನು ಕರೆದುಕೊಂಡು ಬರಲಿ ಎಂಬುದು ಸ್ವಾಮಿಗಳ ಉದ್ದೇಶ. ಆದರೆ 15 ದಿನ ಕಳೆದರೂ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೊರಡುವ ಯೋಚನೆ ಮಾಡದಿದ್ದುದರಿಂದ ಅವರೊಂದಿಗಿದ್ದವರು ಕಲ್ಕತ್ತಕ್ಕೆ ಹಿಂದಿರುಗಿದರು. ಈ ನಡುವೆ ಆತಂಕ ತರುವಂತಹ ಘಟನೆಯೊಂದು ನಡೆಯಿತು. ಅದು ಶಿವರಾತ್ರಿಯ ಹಿಂದಿನ ದಿನ. ಆ ಗ್ರಾಮದ ಚೌಕಿದಾರನಾದ ಅಂಬಿಕಾ ಎಂಬಾತ ಬಂದು ಮರುದಿನ ಶ್ರೀಮಾತೆಯವರ ಮನೆಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರು ಬರಲಿದ್ದಾನೆ ಎಂದು ವರ್ತಮಾನ ಕೊಟ್ಟ.
ಪೊಲೀಸರು ಇಲ್ಲಿಗೆ ಬರುವ ಸುದ್ದಿ ಕೇಳಿ ಶ್ರೀಮಾತೆಯವರು ಆತಂಕಗೊಂಡದ್ದಕ್ಕೆ ಕಾರಣವಿತ್ತು. ಏನೆಂದರೆ, ಮಲೇರಿಯಾ ಕಾಯಿಲೆಯಿಂದ ನರಳುತ್ತಿದ್ದ ಸ್ವಾಮಿ ಜ್ಞಾನಾನಂದರು ಕಾಟಿಹಾರಿನ ಅಘೋರನಾಥ ಎಂಬ ವೈದ್ಯನ ಮನೆಯಲ್ಲಿ ಶುಶ್ರೂಷೆ ಪಡೆಯುತ್ತಿದ್ದರು. ಆಗಲೇ ಅವರು ಶ್ರೀಮಾತೆಯವರ ಕಾಯಿಲೆಯ ಸಮಾಚಾರ ಕೇಳಿ ಒಮ್ಮೆ ಜಯರಾಂಬಾಟಿಗೆ ಬಂದು ಅವರನ್ನು ನೋಡಿಕೊಂಡು ಹೋಗಿದ್ದರು. ಡಾಕ್ಟರ್ ಅಘೋರನಾಥನ ತಮ್ಮನೊಬ್ಬ ಈ ಹಿಂದೆ ರಾಜಕೀಯ ಕಾರಣಗಳಿಗಾಗಿ ತಲೆ ತಪ್ಪಿಸಿಕೊಂಡು ತಿರುಗುತ್ತಿದ್ದ. ಈಗ ಕಾಟಿಹಾರಿಗೆ ಹಿಂತಿರುಗಿದ ಸ್ವಾಮಿ ಜ್ಞಾನಾನಂದರನ್ನು ಕಂಡ ಪೊಲೀಸರು ಅಘೋರನಾಥನ ತಮ್ಮನೇ ಈ ಸನ್ಯಾಸಿಯ ವೇಷದಲ್ಲಿ ತಿರುಗುತ್ತಿದ್ದಾನೆ ಎಂದು ತಪ್ಪಾಗಿ ಭಾವಿಸಿದರು. ಆದ್ದರಿಂದಲೇ ಅವರೀಗ ಸ್ವಾಮಿ ಜ್ಞಾನಾನಂದರ ಪೂರ್ವಾಪರಗಳನ್ನು ಪತ್ತೆ ಹಚ್ಚುವ ಉದ್ದೇಶದಿಂದ ಶ್ರೀಮಾತೆಯವರ ಮನೆಗೂ ಬಂದು ವಿಚಾರಣೆ ನಡೆಸಲು ಹೊರಟಿದ್ದರು. ನಿಜಕ್ಕೂ ಸಬ್ ಇನ್ಸ್ಪೆಕ್ಟರ್ ಬರುವ ಸುದ್ದಿ ಕೇಳಿ ಹೆದರಿಕೊಳ್ಳುವಂಥ ಸಂದರ್ಭವೇನೂ ಇರಲಿಲ್ಲ. ಆದರೆ ಹಾಗೆಂದು ನಿಶ್ಚಿಂತೆಯಾಗಿ ಇರುವುದಕ್ಕೂ ಸಾಧ್ಯವಿಲ್ಲ. ಏಕೆಂದರೆ ಈ ಪೊಲೀಸರು ಯಾವುದನ್ನು ತೆಗೆದುಕೊಂಡು ಹೋಗಿ ಏನು ಮಾಡಿಬಿಡುತ್ತಾರೋ ಹೇಳುವುದು ಕಷ್ಟ. ಹಿಂದೊಮ್ಮೆ ಅವರು ನೆರೆ ಗ್ರಾಮದ ಸಿಂಧು ಬಾಲ ಎಂಬ ಹೆಸರಿನ ಇಬ್ಬರು ಮಹಿಳೆಯರಿಗೆ ವಿನಾಕಾರಣ ಹಿಂಸೆ ಕೊಟ್ಟದ್ದು ಮನೆ ಮಂದಿಗೆಲ್ಲ ಇನ್ನೂ ನೆನಪಿತ್ತು. ಆದ್ದರಿಂದ ಅವರು ಈಗ ಸ್ವಲ್ಪ ಗಾಬರಿಯಾದರು. ಆದರೆ ಶ್ರೀಮಾತೆ ಮಾತ್ರ ಶಾಂತರಾಗಿಯೇ ಇದ್ದರು. ರಾತ್ರಿ ಊಟದ ಸಮಯದಲ್ಲಿ ಎಂದಿನಂತೆ ಮಕ್ಕಳ ಪಕ್ಕದಲ್ಲಿ ಕುಳಿತುಕೊಂಡು ಪ್ರೀತಿಯಿಂದ ಉಣಬಡಿಸಿದರು. ಅದೃಷ್ಟವಶಾತ್ ಮರುದಿನ ಬೆಳಗ್ಗೆ ಆರಾಮಬಾಗಿನಿಂದ ಶ್ರೀಮಾತೆಯವರ ಭಕ್ತನಾದ ಮಣೀಂದ್ರನಾಥ ಬೋಸ್ ಎಂಬಾತ ವಕೀಲ ಅವರ ದರ್ಶನಕ್ಕಾಗಿ ಬಂದ. ಅದೇ ದಿನ ಪೊಲೀಸು ಅಧಿಕಾರಿಯೊಬ್ಬ ಶ್ರೀಮಾತೆಯವರ ಮನೆಗೆ ವಿಚಾರಣೆ ನಡೆಸಲು ಬರುವ ವಿಷಯ ತಿಳಿದು ಆತ ಅಲ್ಲೇ ಉಳಿದುಕೊಂಡ. ಇದರಿಂದ ಕೆಲಸ ಮತ್ತಷ್ಟು ಸುಗಮವಾಯಿತು. ಸಂಜೆಯ ವೇಳೆಗೆ ಸಬ್ ಇನ್ಸ್ಪೆಕ್ಟರ್ ಕೆಲವು ಪೇದೆಗಳ ಜೊತೆಗೆ ಬಂದಾಗ ಮಣೀಂದ್ರನಾಥ ಆತನೊಂದಿಗೆ ಲೋಕಾಭಿರಾಮವಾಗಿ ಸಂಭಾಷಿಸುತ್ತಾ ಕುಳಿತ. ಆಗಲೇ ಪೊಲೀಸರಿಗೆ ತಮ್ಮ ಅನುಮಾನ ಸುಳ್ಳು ಎಂಬುದರ ಸೂಚನೆ ಸಿಕ್ಕಿರಬೇಕು. ಈ ವೇಳೆಗೆ ಶ್ರೀಮಾತೆಯವರು ಒಳಗಡೆ ಬಿಸಿ ಬಿಸಿಯಾಗಿ ತಿಂಡಿ ತಯಾರಿಸಿ ಇಬ್ಬರನ್ನೂ ಕರೆದರು. ಮಣೀಂದ್ರನಾಥ, ಪೊಲೀಸು ಅಧಿಕಾರಿ ಇಬ್ಬರೂ ಒಳಗೆ ಹೋಗಿ ಶ್ರೀಮಾತೆಯವರಿಗೆ ನಮಸ್ಕರಿಸಿ ಉಪಹಾರ ಸ್ವೀಕರಿಸಿದರು. ಶ್ರೀಮಾತೆಯವರ ಅಪೂರ್ವ ವಾತ್ಸಲ್ಯಪೂರ್ಣ ವ್ಯವಹಾರವನ್ನು ಕಂಡ ಪೊಲೀಸು ಅಧಿಕಾರಿ ತುಂಬಾ ಸಂತೋಷಗೊಂಡು ತನಿಖೆಯನ್ನು ಅಲ್ಲಿಗೆ ಮುಗಿಸಿ ಹಿಂತಿರುಗಿದ. ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೋಗದೇ ಇದ್ದುದನ್ನು ಕಂಡ ಕೋಯಾಲ ಪಾರಾದ ಭಕ್ತರು ಅವರನ್ನು ಕೆಲ ದಿನದ ಮಟ್ಟಿಗೆ ತಮ್ಮಲ್ಲಿಗೇ ಬಂದು ವಿಶ್ರಮಿಸುವಂತೆ ಪ್ರಾರ್ಥಿಸಿಕೊಂಡರು. ಇದರಿಂದ ಅವರ ಆರೋಗ್ಯ ಸುಧಾರಿಸುವುದಲ್ಲದೆ ತಾವೆಲ್ಲರೂ ಅವರ ಸಾನ್ನಿಧ್ಯದಲ್ಲಿ ಆನಂದ ಪಡುವಂತಾಗುತ್ತದೆ ಎಂಬ ಉದ್ದೇಶವೂ ಅಲ್ಲಿತ್ತು. ಭಕ್ತರ ಇಷ್ಟದಂತೆಯೇ ಶ್ರೀಮಾತೆಯವರು ಕೋಯಾಲಪಾರಕ್ಕೆ ಹೋಗಿ ಸುಮಾರು 2 ತಿಂಗಳು ಉಳಿದುಕೊಂಡರು. ಆ ಅವಧಿಯಲ್ಲಿ ಅವರ ಆದೇಶದಂತೆ ವರದ ಬ್ರಹ್ಮಚಾರಿಗಳು ಜಯರಾಂಬಾಟಿಯಲ್ಲಿದ್ದುಕೊಂಡು ಅಲ್ಲಿನ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದರು.
ಒಂದು ದಿನ ಮಧ್ಯಾಹ್ನ ಇವರು ಶ್ರೀಮಾತೆಯವರನ್ನು ನೋಡಲು ಕೋಯಾಲಪಾರಾದ ಜಗದಂಬಾ ಆಶ್ರಮಕ್ಕೆ ಬಂದಾಗ ಅಲ್ಲಿದ್ದ ಭಕ್ತರೆಲ್ಲ ಕಾತರದಿಂದ ಓಡಾಡುತ್ತಿರುವುದನ್ನು ಕಂಡರು. ಏನೆಂದು ವಿಚಾರಿಸಿದಾಗ ತಿಳಿದು ಬಂತು, ಶ್ರೀಮಾತೆಯವರು ಇದ್ದಕ್ಕಿದ್ದಂತೆ ಠಾಕೂರ್ ಎನ್ನುತ್ತಲೇ ಬಾಹ್ಯ ಪ್ರಜ್ಞೆಯನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ ಎಂದು. ವರದ ಬ್ರಹ್ಮಚಾರಿಗಳು ಶ್ರೀಮಾತೆಯವರ ಬಳಿಗೆ ಧಾವಿಸಿದರು. ನೀರನ್ನು ಸಿಂಪಡಿಸಿದ ಮೇಲೆ ಅವರಿಗೆ ಬಾಹ್ಯ ಪ್ರಜ್ಞೆ ಮರಳಿತು. ಆಗ ನಳಿನಿ, ಅತ್ತೆ, ನಿಮಗೇಕೆ ಹಾಗಾಯಿತು ಎಂದು ಕೇಳಿದಳು. ಅದಕ್ಕೆ ಶ್ರೀಮಾತೆಯವರು, ಆ, ಅಂಥದ್ದೇನೂ ಇಲ್ಲ, ಸೂಜಿಗೆ ದಾರವನ್ನು ಪೋಣಿಸುತ್ತಿದ್ದೆ, ಆಗ ಇದ್ದಕ್ಕಿದ್ದಂತೆ ತಲೆ ಸುತ್ತಿದ ಹಾಗಾಯಿತು ಅಷ್ಟೇ ಎಂದು ಉತ್ತರಿಸಿದರು. ಆದರೆ ನಿಜಕ್ಕೂ ಅಂದು ಏನಾಯಿತೆಂಬುದನ್ನು ಅವರೇ ಮುಂದೆ ತಮ್ಮ ಕೊನೆಯ ಕಾಯಿಲೆಯ ದಿನಗಳಲ್ಲಿ ಒಮ್ಮೆ ವರದ ಬ್ರಹ್ಮಚಾರಿಗಳ ಎದುರಿಗೆ ಹೇಳುತ್ತಾರೆ, ಆ ದಿನ ನಾನು ತುಂಬಾ ನಿಶ್ಶಕ್ತಳಾಗಿ ಹೀಗೆ ವರಾಂಡದಲ್ಲಿ ಕುಳಿತಿದ್ದೆ. ಸ್ವಲ್ಪ ದೂರದಲ್ಲಿ ನಳಿನಿ ಮತ್ತಿತರರು ಏನೋ ಹೊಲಿಯುತ್ತಿದ್ದರು. ಸೂರ್ಯ ನಡುನೆತ್ತಿಯ ಮೇಲಿದ್ದ ಸಮಯ. ಆಗ ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರು ಬಾಗಿಲ ಮೂಲಕ ಒಳಗೆ ಪ್ರವೇಶ ಮಾಡಿ ಆ ತಣ್ಣನೆಯ ಜಗುಲಿಯ ಮೇಲೆ ಒರಗಿಕೊಂಡದ್ದನ್ನು ನಾನು ಕಂಡೆ. ಕೂಡಲೇ ನಾನು ಅವರಿಗಾಗಿ ನೆಲದ ಮೇಲೆ ನನ್ನ ಸೀರೆಯ ಸೆರಗನ್ನು ಹಾಸಲು ಓಡಿದೆ. ಆಗ ಇದ್ದಕ್ಕಿದ್ದಂತೆ ನನ್ನ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಬಾಹ್ಯ ಪ್ರಜ್ಞೆ ತಪ್ಪಿತು. ಇದನ್ನು ನೋಡಿ ಕೇದಾರನ ತಾಯಿ ಹಾಗೂ ಉಳಿದವರೆಲ್ಲ ದೊಡ್ಡ ಗಲಭೆ ಎಬ್ಬಿಸಿಬಿಟ್ಟರು. ಆಗ ನಾನು ಅಂಥದ್ದೇನೂ ಇಲ್ಲ ಅಂತ ಹೇಳಿ ಅವರನ್ನು ಸುಮ್ಮನಾಗಿಸಿದೆ. ವರದ ಬ್ರಹ್ಮಚಾರಿಗಳಿಗೆ ಶ್ರೀಮಾತೆಯವರು ಮತ್ತೆ ಹೇಳುತ್ತಾರೆ, ನನಗೆ ಕೋಯಾಲಪಾರಾದಲ್ಲಿ ಎಂಥ ಜ್ವರ ಬಂದಿತ್ತೆಂದರೆ ನಾನು ಹಾಸಿಗೆಯ ಮೇಲೆ ಪ್ರಜ್ಞೆ ತಪ್ಪಿ ಅಸ್ತವ್ಯಸ್ತವಾಗಿ ಮಲಗಿರುತ್ತಿದ್ದೆ. ಆದರೆ ಪ್ರಜ್ಞೆ ಮರಳಿ ಈ ದೇಹದ ರಕ್ಷಣೆಯ ಸಲುವಾಗಿ ಅವರನ್ನು, ಅಂದರೆ ಶ್ರೀರಾಮಕೃಷ್ಣರನ್ನು ಕರೆದರೆ ಕೂಡಲೇ ನನಗೆ ಅವರ ದರ್ಶನವಾಗುತ್ತಿತ್ತು ಎಂದು. ಕೆಲವು ತಿಂಗಳ ಬಳಿಕ ಶ್ರೀಮಾತೆಯವರು ಸ್ವಾಮಿ ಶಾರದಾನಂದರ ಭಕ್ತಿಯುತ ಕರೆಗೆ ಓಗೊಟ್ಟು ಕಲ್ಕತ್ತಕ್ಕೆ ಬಂದರು.